Hello, ನಮಸ್ತೆ, welcome to Kannada tarot reading, Awaken Tarot with Nikitha. ಇವತ್ತಿನ ರೀಡಿಂಗ್ ಏನಂದ್ರೆ next forty eight hours ಒಳಗೆ ನಿಮ್ಮ ವ್ಯಕ್ತಿಯ ಭಾವನೆಗಳೇನಿರ್ತಾವ ಅಂತಂದು. Okay, current feelings of your person next forty eight hours ಒಳಗೆ, ನಿನ್ನ ನಲ್ವತ್ತೆಂಟು ತಾಸು ಒಳಗೆ ನಿಮ್ಮ ವ್ಯಕ್ತಿಯ ಭಾವನೆಗಳು ಏನಿರ್ಬೋದು, ಏನೇನು ಚೇಂಜಸ್ ಆಗ್ಬೋದು, ಈ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ಬೋದು. ಸೊ ಭಾವನೆಗಳನ್ನು ನೋಡೋಣ, ಇಲ್ಲೇ ಗೈಡೆನ್ಸ್ ನೋಡೋಣ ಏಂಜಲ್ಸ್ ಕಡೆಯಿಂದ. ಹಾಂ, ಏನಾದರೂ ಕ್ವಶನ್ಸ್ ಇದ್ರೆ ನೀವು ಅಲ್ಲೇ ಕೇಳ್ಕೊಳ್ರೆ, ಅದ್ರಾಗ ಆನ್ಸರ್ ಸಿಗ್ಬೋದು. ಓಕೆ, ಆನ್ಸರ್ ನಿಮಗಲ್ಲೇ ಸಿಗುವಂಥದ್ದೈತಿ, ಲಾಸ್ಟಿಗೆ ತೆಗಿತಾನೆ ಅದನ್ನ. Okay, Nikitha tarot reading, Awaken Tarot with Nikitha ಇಲ್ಲಿ ಬರ್ದೇನೆ ನೋಡ್ರಿ. ಹಾಂ, awaken tarot with Nikita ಇಲ್ಲ Nikitha tarot reading, Nikitha tarot ಅಂತ ಹುಡುಕಿದ್ರಂದ್ರೆ ನಾನು ಎಲ್ಲ ವೀಡಿಯೋಸು ನಿಮಗಲ್ಲಿ ಸಿಗ್ತದವು. No no contact, third party, ಹ್ಞೂ current feelings, ನಿಮ್ಮನ್ನ ಯಾಕೆ ಇಷ್ಟಪಡ್ತಾರೆ, ಅವ್ರು ಏನು ಭಾವನೆಗಳದಾವು, ಇಂಥ ನಿಮ್ಮ ರಿಲೇಷನ್ಶಿಪ್ಪಿಗೆ ಸಂಬಂಧಪಟ್ಟವು ನಿಮಗಲ್ಲೇ ಎಲ್ಲಾನು ವೀಡಿಯೋಸು ಸಿಗ್ತದವು. ಹ್ಞೂ ಸೊ ಅದನ್ನು ಸರ್ಚ್ ಮಾಡಿರಿ, ಯೂಟ್ಯೂಬ್ನಾಗ ಹೋಗಿ ಸರ್ಚ್ ಮಾಡಿರಿ, ಸಿಗ್ತಾವೆ. ಸೊ ಯಾವ ವ್ಯಕ್ತಿ ಬಗ್ಗೆ ನೀವು next forty eight hours ಅವ್ರದ್ದು ಒಂದು energy ಚೆಕ್ ಮಾಡ್ಕೋಬೇಕಂತ ಮಾಡಿರಿ, ಅಥವಾ ಅವ್ರದ್ದು ಭಾವನೆಗಳು ಏನು ಇರ್ತಾವಂತ ನೀವು ನೋಡ್ಬೇಕಂತ ಮಾಡ್ರಿ, ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ. ಹಾಂ, thank you for your love and support. ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೂ, ರಿಟರ್ನ್ ವ್ಯೂವರ್ಸಿಗೂ, ಹಾಂ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಆಮೇಲೆ ನ್ಯೂಮ್ರಾಲಜಿ ಪ್ರಕಾರ ಯಾರ್ಯಾರಿಗೆ ನಿಮಗೆ ರೀಡಿಂಗ್ಸ್ ಬೇಕು next ಅನ್ನೋದು ಪೋಲ್ ಹಾಕೇನಿ, ಪೋಸ್ಟ್ ಹಾಕೇನಿ, ಇದ್ರೊಳಗೆ ಅಲ್ಲಿ ಹೋಗಿ ಕಮ್ಯುನಿಟಿ ಒಳಗೆ ನೋಡಿರಿ. ಓಕೆ, ನಿಮ್ಮ ಹೆಸರಿನ ಪ್ರಕಾರ ಅಥವಾ ನಿಮ್ಮ ಹುಟ್ಟಿದ ತಾರೀಕು ಇರ್ತದಲ್ಲ, ಹಾಂ, ಈಗ ಮೂಲಾಂಕ ಅಂತ ನಾವು ಕರಿತೀವಲ್ಲ ಅದನ್ನ, ಹ್ಞೂ ಹ್ಞೂ ಅದಕ್ಕೆ ನಿಮ್ದು ಅದ್ರ ಪ್ರಕಾರ ಇಲ್ಲಿ ರೀಡಿಂಗ್ ಮಾಡ್ತೀನಿ. ನಂಬರ್ ಒನ್ ಒಳಗೆ ಯಾರು ಹುಟ್ಟಿ, ನಂಬರ್ ಟೂ, ನಂಬರ್ ತ್ರೀ, ಹಾಂ, ಅಥವಾ ಅವ್ರ ನಿಮ್ಗೆ ಹೆಂಗೆ ಅದಿರಿ, ಏನು ಅದಿರಿ, ನಿಮಗಾಗಿ ಒಂದು ಸ್ಪೆಷಲ್ ಒಂದು ರೀಡಿಂಗ್ ಮಾಡ್ಬೋದಿಲ್ಲ ನಾನು. ಸೊ ಅದಕ್ಕೆ ಪೋಲ್ ಒಳಗೆ ದಯವಿಟ್ಟು ಎಲ್ಲರೂ ವೋಟ್ ಮಾಡಿರಿ, ಅಂದ್ರೆ ನನಗೂ ವೀಡಿಯೋ ಮಾಡೋಕೆ ಸ್ವಲ್ಪ ಉತ್ಸಾಹ ಬರ್ತೈತಿ. So next forty eight hours ಒಳಗೆ ನಿಮ್ಮ ವ್ಯಕ್ತಿಯ ಭಾವನೆಗಳು ಏನದಾವು, next forty eight hours ನಿಮ್ಮ ವ್ಯಕ್ತಿಯ ಭಾವನೆಗಳು. Death in reverse, King of Cups in reverse, Six of Cups in reverse. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು energy Exchange ಮಾಡಿರಿ, ಕಮೆಂಟ್ಸ್ ಮಾಡಿ, energy Exchange ಮಾಡಿರಿ. Page of Wands in reverse, Five of Wands in reverse, Six of Cups in reverse. ಇಲ್ಲಿ ನನಗೆ ಯಾರೊಬ್ರು ಕೇಳಿದ್ರಿ, ನಮ್ಗೆ ಏನು ರಾಶಿ ಪ್ರಕಾರನ ನೀವು ರೀಡಿಂಗ್ ಮಾಡಿಕೊಡ್ತೀರಾ ಅಂತ ನನಗೆ, ಅಂದರೆ ರೀಡಿಂಗ್ ಪರ್ಸ್ನಲ್ ಆಗಿ. ಇಲ್ಲಿ ರಾಶಿ ಪ್ರಕಾರ ಇರಂಗಿಲ್ಲ, ಇದು energy ಬೇಸ್ಡ್ ಇರ್ತದೆ ಇದು. ಓಕೆ, ಇದು ಕಾರ್ಡ್ಸ್ ಅಂದರೆ ಯಾವಾಗಲೂ energy ಬೇಸ್, ನಿಮ್ಮ energy ಪಿಕ್ ಮಾಡಿ ಇಲ್ಲಿ ಬರುವಂಥದ್ದು. ಓಕೆ, ರಾಶಿ ಸಿಲಾಗ ಹೇಳ್ಬೋದು, ಬಟ್ ಅದನ್ನು ನಾವು ಪ್ರಿಫರ್ ಮಾಡಲ್ಲ. ಓಕೆ, ನಮ್ಮ ಗುರುಗಳು ನಮ್ಗೆ ಅದನ್ನು ಪ್ರಿಫರ್ ಮಾಡೋಕ್ಕೆ ಹೇಳೂ ಇಲ್ಲ, ನನಗೂ ಅದು ಇಷ್ಟ ಆಗೋದಿಲ್ಲ. ಸೊ energy ತೊಗೊಂಬಿಟ್ರಿ, ಸೊ ನಿಮ್ಗೆ ಇಲ್ಲಿ ಭಾಳ ಕ್ಲಾರಿಟಿ ಆಗಿ ನಿಮಗಿಲ್ಲಿ ಗೈಡೆನ್ಸ್ ಸಿಗ್ತಾವೆ.
So next forty eight hours ಒಳಗೆ ನಿಮ್ಮ ವ್ಯಕ್ತಿ energy ಹೆಂಗಿರೋದಂದ್ರೆ ನೋಡ್ರಲ್ಲ, ನೈನ್ ಆಫ್ ವಾಂಡ್ಸ್. ಭಾಳ ಏನೋ ಯೋಚನೆ ಮಾಡ್ತಿದಾರೆ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದಾರೆ. ನಿದ್ದೆ ಬರಾಕತ್ತಿಲ್ಲ, ಒಂದಿಷ್ಟು ತಲೆನೋವು, ಗೋಣ್ ಅಂದ್ರೆ ಕತ್ತು ನೋವು, ನೆಕ್ ಪೇನು, ಬ್ಯಾಕ್ ಪೇನು, ಭಾಳ ಸ್ಟ್ರೆಸ್, ಹ್ಞೂ ಒಂಥರ ಡಿಪ್ರೆಷನ್, ಈ ರೀತಿಯಾದಂಥ ಒಂದು energy ಅವ್ರದ್ದು ಕಂಡು ಬರ್ತಾ ಐತಿ. ಬೇಸಿಕಲಿ ಟ್ರಾನ್ಸ್ಫಾರ್ಮೇಷನ್ ಆಗಕ್ಕೆ ವಿಚಾರ ಮಾಡ್ತಿದಾರೆ, ಬಟ್ ಅದು ಆಗಕತ್ತಿಲ್ಲ. ಈ ಈ ಇದೊಂದು ರಿಲೇಷನ್ಶಿಪ್ ಅವ್ರಿಗೆ ಸ್ಟಕ್ ಅಂತ ಅನಿಸಿರ್ಬೋದು, ಅಥವಾ ಜೀವನನೇ ಏನೋ ಸ್ಟಕ್ ಆಗಿರ್ಬೋದು ಅನ್ ಅನಿಸ್ತಿರ್ಬೋದು. ಬಟ್ ಅದಕ್ಕಲ್ಲಿ ಏನೂ ಅವರಿಗೆ ಪರಿಹಾರ ಕಾಣಕತ್ತಿಲ್ಲ. Next forty ಏಯ್ಟ್ ಅವರ್ಸ್ ಒಳಗೆ ಅವ್ರ ರಿಲೇಷನ್ಶಿಪ್ ಬಗ್ಗೆ ಬಂದ್ರೆ ಇಲ್ಲೊಂದಿಷ್ಟು ನೆಗೆಟಿವ್ ಪ್ಯಾಟರ್ನ್ಸ್ ರಿಪೀಟ್ ಆಗ್ತದಾವು, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದಾರ ನಿಮ್ಮ ವ್ಯಕ್ತಿ. ನೆಗೆಟಿವ್ ಪ್ಯಾಟರ್ನ್ಸ್ ಅಂದ್ರೆ ಉದಾಹರಣೆಗೆ ಸಣ್ಣ ಸಣ್ಣ ಹೇಳ್ತಾನೆ. ಒಂದು ನಾಲ್ಕು ದಿನ ಚಂದ ಇರ್ತೀರಿ, ಒಂದು ನಾಲ್ಕು ದಿನ ಮತ್ತೆ ಬ್ಲಾಕ್ ಮಾಡಿದೆ, ಜಗಳ ಮಾಡಿಕೊಂಡೆ, ಮಾತು ಮಾತು ಬಿಟ್ಟೆ, ಆಮೇಲೆ ಬಂದು ಮತ್ತೆ ಸರಿ ಆಗೋದು, ಮತ್ತೊಂದು ಹತ್ತು ತಿಂಗಳಾಯ್ತು, ಮತ್ತು ಇದೇ ರಿಪೀಟ್. ಈ ರೀತಿಯಾದಂಥ ಪ್ಯಾಟರ್ನ್ ಯಾವ್ದಾರ ಒಂದು ಪ್ಯಾಟರ್ನ್ ನಿಮ್ಮ ರಿಲೇಷನ್ಶಿಪ್ ಒಳಗೆ ಅದು ಚಲೋ ಅನ್ಸಲ್ಲ, ಇಬ್ಬರಿಗೂ ಚಲೋ ಅಲ್ಲ ಅದು. ಅದು ನೆಗೆಟಿವ್ ಅನ್ ಸಮಾಧಾನಲೇ ಹೊಂಟಿರಲ್ಲ ರಿಲೇಷನ್ಶಿಪ್. ಹಂಗೆ ಆಗ್ತಾ ಐತಾ ನೋಡ್ಕೊರಿ ನಿಮ್ಮ ನಿಮ್ಮ ರಿಲೇಷನ್ಶಿಪ್ ಒಳಗೆ ಅಂಥದ್ದೊಂದಿಲ್ಲೇ ಪ್ಯಾಟರ್ನ್ ಕಾಣ್ತಾ ಐತಿ, ಅದ್ರ ಬಗ್ಗೆನೂ ಭಾಳ ವಿಚಾರ ಮಾಡ್ತಿದಾರೆ. ಹಾಂ, ಏನಾದ್ರೂ ಅದಕ್ಕೊಂದು ಡಿಸಿಷನ್ ತೊಗೊಳೋಣ ಅಥವಾ ಅದಕ್ಕೊಂದು ಆ್ಯಕ್ಷನ್ ತೊಗೊಳೋಣ ಅಂದ್ರೆ ಅದಕ್ಕೂ ಆಗವಲ್ದು. ಮೋಸ್ಟ್ಲಿ ನಿಮ್ಮದ ನಿಮ್ಮ ಮನಸ್ಥಿತಿ ಹೆಂಗಿರ್ಬೋದು ಅಂದ್ರೆ ನನ್ನ ವ್ಯೂವರ್ಸದ್ದು ಸ್ವಲ್ಪ ಹುಡುಗಾಟದ ಬುದ್ಧಿ ಇರ್ಬೋದು, ಅಷ್ಟೊಂದು ಮೆಚುರಿಟಿ ಇರ್ಲಿಕ್ಕಿಲ್ಲ ಅವ್ರ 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 ಪ್ರಕಾರ. ಹಾಂ, ಮತ್ತು ಅವರಿಗೆ ಲೆವೆಲಿಗೆ, ಅವ್ರ ಲೆವೆಲ್ಲಿಗೆ, ಅವ್ರ ಥಿಂಕಿಂಗ್ ಪ್ರೋಸೆಸ್ಸಿಗೆ, ಹಾಂ, ಅವ್ರ ಜೀವನ ನೋಡೋ ಸ್ಟೈಲಿಗೆ, ಅವ್ರ ಜೀವನ ನೋಡೋದು ಒಂದು ಇದಿರ್ತದಲ್ಲ, ಅದಕ್ಕೆ ನಿಮ್ಮ ನೀವು ಅದಕ್ಕೆ ಮ್ಯಾಚ್ ಆಗಾಕತ್ತಿಲ್ಲ ಅಂತವ್ರಿಗೆ ಅನ್ನಿಸ್ತತಿ next forty ಏಯ್ಟ್ ಅವರ್ಸ್ ಒಳಗೆ. ಹ್ಞೂ ಸ್ವಲ್ಪ ಸಿಟ್ಟು ಮಾಡ್ಕೋಬೋದು ನಿಮ್ಮ ಮೇಲೆ, ಬೇಜಾರಾಗ್ಬೋದು. ಹ್ಞೂ ಹಂಗಂದು ಹಿಂಗೆ ಫುಲ್ಲಾಗಿ ಇರಲ್ಲ, ನಿಮಗೆ ನಿಮಗೆ ಅನ್ನಿಸ್ಬಹುದು ಯಾಕೋ ನನ್ನ ವ್ಯಕ್ತಿ ನನ್ನಿಂದ ದೂರ ಆಗ್ತದಾರನ, ಯಾಕೋ ಮಾತಾಡ್ಸಿಲ್ಲ, ಪ್ರೀತಿ ಕಮ್ಮಿ ಆತನ ಅಂತ ನಿಮಗೆ ಅನ್ನಿಸ್ ಫೀಲ್ ಆಗ್ಬೋದು. ಯಾಕಂದ್ರೆ ಅವರಿಗಲ್ಲೇ ಅನ್ನಿಸ್ತಾ ಐತಿ. ಹಂಗೆ ನಿಮ್ನ ಇಷ್ಟಪಡಲ್ಲ ಅಂತಲ್ಲ, ಸ್ವಲ್ಪ ಅವ್ರು ಒಂದು ಗ್ಯಾಪ್ ತೊಗೊಂತಾರ ಅನ್ಕೊಳ್ರಿ, ಸ್ವಲ್ಪ ಮಖ ತಿರುಗಿಸ್ತಾರಂತಾರಲ್ಲ ಹಂಗದ. ಓಕೆ, ಹಾಂ, ಬಟ್ ಆಮೇಲೆ ಮಾತಾಡ್ತಾರ. ಹ್ಞೂ ಏನಿಲ್ಲ. ಯಾಕಂದ್ರೆ ಇಲ್ಲಿ ನಾಲ್ಕು ನಿಮ್ದು ಒಂದು ಒಂದು ಸಿಚುವೇಶನ್ ಹೆಂಗೆ ಬರ್ಬೋದು ಅಂದ್ರೆ ನಾಲ್ಕು ಮಂದಿ ಒಪಿನಿಯನ್ಸ್ ಕೇಳುವಂಥದ್ದು ಬರ್ಬೋದು, ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಿದಾರ. ಹ್ಞೂ ಎಲ್ಲಾರ್ದು ಏನು ಕೇಳಲಿ, ಏನೋ ಜಗಳ ಆಗ್ಬೋದು, ನಿಮ್ಮ ಜೊತೆಗೆ ಆಗ್ಬೋದು, ನಾವು ಸುತ್ತಮುತ್ತ ಇರೋರ ಜೊತೆಗೂ ಆಗ್ಬೋದು. ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಆ ಜಗಳ ಒಳಗೆ ಅವ್ರ ಮನಸ್ಥಿತಿ ಸ್ವಲ್ಪ ಹಾಳಾಗ್ಬೋದು, ಸ್ವಲ್ಪ ಲೋ ಫೀಲ್ ಮಾಡ್ಬೋದು, ಅಳ್ಬೋದು, ಅವರು ಬೇಜಾರಾಗ್ಬೋದು. So this is the reason ಇಲ್ಲೇ ನೈನ್ ಆಫ್ ಸೋರ್ಡ್ಸ್ ಬಂದಿರೋದು. ಸೊ ನೀವು ಇದನ್ನ ಅರ್ಥ ಮಾಡ್ಕೊಂಡ್ರಿ ಅಂದ್ರೆ ನಿಮಗೆ ಗೊತ್ತಾಕತಿ ಅವ್ರದ್ದು ಒಂದು ಏನೋ ನಡ್ದತ್ತಲ್ಲೇ. ಸೊ let them heal ಅಂತಂದು ನೀವು ಸ್ವಲ್ಪ ಅವ್ರಿಗೆ ಟೈಮ್ ಕೊಡಬೇಕು. ಫೈವ್ ಫೈವ್ ನಂಬರ್ ಇಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಟ್ರಾನ್ಸ್ಫಾರ್ಮೇಷನ್ ಬ್ಯಾಲೆನ್ಸ್ ಮಾಡ್ಕೊತಾರೆ, ಇಲ್ಲ ಅನ್ನಂಗಿಲ್ಲ, ಬ್ಯಾಲೆನ್ಸ್ ಹಾಕತ್ತಿದೆ, ನೋ ಪ್ರಾಬ್ಲಮ್. ಓಕೆ, ವಾಪಸ್ ಬಂದು ಮಾತಾಡ್ತಾರ, ಮತ್ತು ಅದೇ ಪ್ರೀತಿ ಇರ್ತೈತಿ ಇರ್ತೈತಿ. ಹ್ಞೂ ನೀವು ಹೋಗಿ ಮಾತಾಡ್ಸ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಕೆಲವೊಬ್ರಿಲ್ಲೇ.
ತಾಯಿ ಜೊತೆಗೆ ಅಥವಾ ಅವ್ರಕಿನ್ನ ದೊಡ್ಡವರಿಗೆ ಒಂದು ಫೀಮೇಲ್ ಜೊತೆಗೆ, ಅಥವಾ ಫೀಮೇಲ್ ಇರ್ಬೋದು ಮೇಲ್ ಇರ್ಬೋದು, ನೋ ಪ್ರಾಬ್ಲಮ್, ತೊಗೋಬೇಡ್ರಿ ಅದನ್ನ. ಓಕೆ, ಸೊ ಅವ್ರಕಿನ್ನ ದೊಡ್ಡವರು ವಯಸ್ಸೊಳಗೆ ಸ್ವಲ್ಪ ದೊಡ್ಡವ್ರ ಕಡೆಯಿಂದ ಅವ್ರಿಗೇನೋ ಒಂದು ಸಾಂತ್ವನದ ಮಾತು ಸಿಗ್ಬೋದು next forty ಏಯ್ಟ್ ಅವರ್ಸ್ ಒಳಗೆ. ಯಾಕಂದ್ರೆ ಇಷ್ಟೆಲ್ಲ ಜಗಳಗಳು ಅಥವಾ ಮನಸ್ಸು ಕಿರಿಕಿರಿಗಳು, ತಲೆ ಒಳಗೂ ಯೋಚನೆಗಳೆಲ್ಲ ಬಂದಮೇಲೆ ಹೊಯ್ದಾಟಗಳಾಗ್ತಾವಲ್ಲ, ಸೊ ಅವಾಗ ದೊಡ್ಡವ್ರ ಕಡೆಯಿಂದ ಅವ್ರಿಗೆ ಒಂದು ಸಾಂತ್ವನ ಸಿಗ್ಬೋದು, ದೊಡ್ಡವ್ರ ಕಡೆಯಿಂದ ಒಂದು ಗಿಫ್ಟ್ ಸಿಗುವಂಥ ಚಾನ್ಸಸ್ ಐತಿ. ಸೊ ನೀವು ನಿಮ್ಮ ನಿಮ್ಮ ವ್ಯಕ್ತಿಕಿನ್ನ ದೊಡ್ಡವ್ರು ಇದ್ರಿ ಅಂದ್ರೆ ಸೊ ನಿಮ್ಮ ಕಡೆಯಿಂದ ಅವರಿಗೆ ಒಂದು ಸಾಂತ್ವನ, ಒಂದು ಗಿಫ್ಟ್, ಅವ್ರಿಗೊಂದು ಸಮಾಧಾನ ಆಗುವಂಥದ್ದು ಎಕ್ಸ್ಪೆಕ್ಟ್ ಮಾಡ್ತಾರೆ ಅವ್ರು ಅದನ್ನ next forty ಏಯ್ಟ್ ಅವರ್ಸ್ ಒಳಗೆ. ಸೊ ಬಟ್ ಲೋನ್ಲಿ ಫೀಲ್ ಮಾಡ್ತಾರೆ ಅವರು. Okay, on the whole lonely feel ಮಾಡ್ತಿರ್ತಾರೆ ಅವರು. ಸೊ ಆ ಟೈಮ್ನಾಗ ನಿಮ್ಮ ನೀವು ಅವ್ರಕಿನ್ನ ಭಾಳ ದೊಡ್ಡವರಾಗಿದ್ರಿ ಅಥವಾ ವ್ಯಕ್ತಿತ್ವೊಳಗೆ ದೊಡ್ಡವ್ರ, ವಯಸ್ಸೊಳಗೆ ಒಂದೇ ಅಲ್ಲ, ನಿಮ್ಮ ತಿಳುವಳಿಕೆನೂ ಭಾಳ ಒಂದು ಸ್ವಲ್ಪ ಮೆಚೂರಿ ಮೆಚೂರ್ಡ್ ಆಗಿತ್ತಂದ್ರೆ ಸೊ ನಿಮ್ಮಿಂದ ಅವರಿಗೆ ಸಾಂತ್ವನ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಅವರು next forty ಏಯ್ಟ್ ಅವರ್ಸ್ ಒಳಗೆ. ಸ್ವಲ್ಪ ಮಣ್ತನ ಬರ್ತೈತಿ, ಯೋಚನಾ ಶಕ್ತಿ ಕಳ್ಕೊತಾರೆ. ನೀವು ಏನೇ ಬುದ್ಧಿ ಹೇಳಕ್ಕೆ ಹೋದ್ರೆ ಅವರು ನಿಮ್ಗೆ ಅಷ್ಟೊಂದು ರೆಸ್ಪಾಂಡ್ ಮಾಡಂಗಿಲ್ಲ. ಸೊ ನೀವೇ ಸ್ವಲ್ಪ ಸುಮ್ಮನೆ ಆಗ್ಬಿಡ್ರಿ, ಅವರ ಶಾಂತ ಆಕಾರ ಆಮೇಲೆ. ಯಾಕಂದ್ರೆ only forty eight hours energy ಅಲ್ಲ ಇದು, ಲೈಫ್ ಟೈಮ್ ಅಲ್ಲ. ಸೊ ಯಾರ್ಯಾರು ವ್ಯಕ್ತಿದ ಹಿಂಗೆ ಹಾಕತ್ತಲ್ಲ ನೆಕ್ಸ್ಟ್ ಫಾರ್ಟಿ ಏಟ್ಸ್ ಒಳಗೆ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿರಿ ವಾಪಸ್ next forty ಏಯ್ಟ್ ಅವರ್ಸ್ ಆಗಿದ್ಮೇಲೆ. Four number, thirteen number, six number, five number, okay, two number. ಇಲ್ಲಿ ನಿಮ್ಗೆ ನಿಮ್ಮ ರಿಲೇಷನ್ಗೆ ನೈನ್ ನಂಬರ್, ನಿಮ್ಮ ರಿಲೇಷನ್ಶಿಪ್ ಒಳಗೆ ಅಥವಾ ನಿಮ್ಮ ನಿಮ್ಮ ಜೀವನದಾಗ ಏನಾರು ಇಂಪಾರ್ಟೆನ್ಸ್ ಇರ್ಬೋದು. ಎಸ್ಪೆಷಲಿ ಈಗ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ five number is very important. ಅಂದರೆ ಈ energy ನಿಮ್ಗೆ ಇದು ವಿಡಿಯೋ ಯಾವಾಗ ನೋಡ್ತಿರಲ್ಲ ಅವಾಗಿಂದ five minutes, five hours, five days, maximum five days ಒಳಗೆ ನಿಮಗಿದು ಕಾಣಬಹುದು ಇಂಥದ್ದು ಒಂದು energy ಅವರಿಗೆ. ನಾವು ಫಾರ್ಟಿ ಏಯ್ಟ್ ಅವರ್ಸ್ ಹೇಳಿದ್ದಂದ್ರೂ ಫೈವ್ ಒಳಗೆ ನಿಮಗೆ ಅಲ್ಲಿ ಕಾಣ ಸಿಗಬಹುದು. ಸೊ ಎಮೋಷ್ನಲಿ ಭಾವನೆ ಪ್ರಕಾರ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಏನು ಬರ್ತೈತಿ ಅಂತ ನೋಡೋಣ ಅಂತ. Let go the control issues. So next forty eight hours ಒಳಗೆ ಏನಂದ್ರೆ ಕೆಲವೊಂದು ವಿಷಯಗಳಿಗೆ ನೋಡ್ರಿ, ಇಲ್ಲಿ ಇಲ್ಲೇ ಫೈವ್ ಆಫ್ ವಾಂಡ್ಸ್ ಬಂದೈತಲ್ಲ, ಹಾಂ, ಕೆಲವೊಂದು ವಿಷಯಗಳನ್ನ ನಮ್ಮ ಕೈಯಿಂದ ಸಾಲ್ವ್ ಮಾಡೋಕ್ಕಾಗಿಲ್ಲ ಅಂದ್ರೆ ಅದನ್ನು ಬಿಡ್ಬೇಕು. ನ್ಯಾಚುರಲ್ ಆಗಿ ಅದು ತಾನಾಗಿ ತಾನಾಗಿ ಸಾಲ್ವ್ ಆಗಕ್ಕೆ ನೀವು ಇಲ್ಲಿ ಬಿಡಬೇಕು. ಸೊ ಮೇಕ್ ಎಫರ್ಟ್ ಅಂತ ಬಂದೈತಿ ಇಲ್ಲಿ. ಹ್ಞೂ ಸೊ ನಿಮ್ಮ ಕಡೆಯಿಂದ ಒಂದು ಎಫರ್ಟ್ ಹಾ ಹಾಕಕ್ಕೆ ಅವ್ರು ನೀವು ಹಾಕ್ಲಿ ಅಂತ ಅವ್ರು ಇಷ್ಟಪಡ್ಬೋದು. ಹ್ಞೂ ಸಿ ಇಲ್ಲಿ ಲೋನ್ಲಿ ಫೀಲ್ ಮಾಡ್ತಾರ ನಾ ಹೇಳಿದ್ದೆ, ಭಾಳ ಬೇಜಾರಾಕಾರ, ಒಬ್ಬರ ಆಗ್ಬಿಟ್ವಿ, ಒಂಟಿ ಆಗ್ಬಿಟ್ವಿ ಜೀವನದಾಗ, ನಮ್ಗೆ ಯಾರು ಇಲ್ಲ ಒಂದು ಫೀಲಿಂಗ್ ಬರ್ತೈತೆ ಅವ್ರಿಗೆ. ಓಕೆ, ಸೊ ಹಾಂ ಅಂದರೆ ಈಗ ಒಂದು ಪ್ರೀತಿ ಮಾಡ್ಬೇಕು ನಾನು ಒಬ್ರನ್ನ, ಯಾರಿಗಾದ್ರು ಓಪನ್ ಆಗಿ ನನ್ನನ್ನು ಹೃದಯ ಹಿಂಗೆ ಓಪನ್ ಇಡ್ಬೇಕಂತ ಹೇಳ್ತಲ್ಲ, ರಿಸೀವ್ ಮಾಡ್ಕೋಬೇಕು ಅಂತ ಪ್ರೀತಿ ನನ್ನ, ಅದು ನಿಜವಾಗ್ಲೂ ಒಂದು ವರ್ತ್ ಐತಾ, ಅದು ಸೇಫಾ ಅಂತ ಅವರಿಗೆ ಒಂದು ಬರಬಹುದು. ಅಂದರೆ ಈ ಪ್ರೀತಿ ಪ್ರೇಮ ಎಲ್ಲ ನಿಜವಾಗ್ಲೂ ನಾ ಉಪಯೋಗ ಒಂದೊಂದು ಡೈಲಾಗ್ ಐತ್ಲ, ಹ್ಞೂ ಪುಸ್ತಕದ ಬದ್ನಿಕಾಂತಿನ ಹಂಗೆ ಅನಿಸ್ತತೆ ಅವ್ರಿಗೆ. Is it safe ಅಂತ ಅನಿಸ್ತತೆ. ಅದು ಯಾವುದೇ ಪ್ರೀತಿ ಆಗಿರ್ಬೋದು, ಹಾಂ ನಿಮ್ಮ ಪ್ರೀತಿ ಆಗಿರ್ಬೋದು, ಜೀವನದಾಗ ಯಾವುದೇ ಪ್ರೀತಿ ಆಗಿರ್ಬೋದು, ಯಾಕಂದ್ರೆ ಅಂಥದ್ದೊಂದು ಪರಿಸ್ಥಿತಿ ಇಲ್ಲಿ ಪಾಪ ಕ್ರಿಯೇಟ್ ಆಗ್ತೈತಿ ನಿಮ್ಮ ವ್ಯಕ್ತಿಗೆ. ಹ್ಞೂ Give your relationship a chance. Okay, ನಿಮ್ಮ ವ್ಯಕ್ತಿ ಮತ್ತು ನಿಮ್ಮ ನಡುವೆ ಏನಾರು ಹಿಂಗೆ ಜಗಳ ಆಗಿತ್ತು ಬ next forty eight hours ಒಳಗೆ ಆಲ್ರೆಡಿ ಆಗಿತ್ತು ಅಂತಲೇ ಇಟ್ಕೊಳ್ರಿ, ಮುಂದೆ ಆಕತಿ ಅಂತ ಇಟ್ಕೊಳ್ರಿ. ಏನೋ ಒಂದು ಮನಸ್ತಾಪಗಳೇನಾರ ಆದ್ರೆ ನಿಮ್ಮ ರಿಲೇಷನ್ಶಿಪ್ ಇನ್ನೊಂದು ಚಾನ್ಸ್ ಕೊಡ್ರಿ ಅಂತ ಕೇಳ್ತದ ಬಂದತಿಲ್ಲಿ. ಹಾಂ, ನಿಮಗೂ ನಿಮ್ಮ ನಿಮ್ಮ ವ್ಯಕ್ತಿ ವಿಚಾರ ಮಾಡ್ಬೋದು, ನಾ ಈ ರಿಲೇಷನ್ಶಿಪ್ ಇನ್ನೊಂದು ಚಾನ್ಸ್ ಕೊಡ್ಲಾ ಅಂತ ಬಂದತ್ತೆ. ಹಾಂ, ಸೊ ಯಾಕಂದ್ರೆ ಅವ್ರಿಗೆ ಇಲ್ಲಿ ಫೀಲ್ ಆಗ್ತತಿ, ನಿಜವಾಗ್ಲೂ ಇದನ್ನು ನನಗಿದು ವರ್ತ್ ಐತಾ ಅಂತ ಅವರಿಗೆ ಒಂದು ಕ್ವಶನ್ ಮಾರ್ಕ್ ಬರೋದ್ರಿಂದ ಹ್ಞೂ ಅವರಿಗೆ ಹಿಂಗೆ ಫೀಲ್ ಆಗ್ತತಿ. ಈ ಪಾರ್ಟ್ನರ್ಶಿಪ್ಪಿಗೆ ನಾನೊಂದು ಇನ್ನೊಂದ್ಸಲ ಇನ್ನೊಂದು ಚಾನ್ಸ್ ಕೊಡ್ಲಾ, ಇನ್ನೊಂದ್ಸಲ ಸರಿ ಮಾಡ್ಕೊಳಕ್ಕೆ ನೋಡ್ಲಾ ಅಂತಂದು. Release your ex. So ಇಲ್ಲಿ ನಿಮ್ಮ ಎಕ್ಸ್ನ ಇಲ್ಲಿ ಬಂದಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ಇನ್ನೊಬ್ರು ಯಾರೋ ಇದ್ರು ಹಳೆಯರಂದಾಗ ಅವ್ರೂ ಬಂದಿದ್ದು ನಿಮ್ಮ ರಿಲೇಷನ್ನಿಗೆ ಹಾಳು ಮಾಡಿರ್ಬೋದು. ನಿಮ್ಮ ವ್ಯಕ್ತಿಗೆ ಅನಿಸ್ಬೋದು next ನನ್ನ ನನ್ನೊಂದು ಹಳೆ ಎಕ್ಸ್ ಅಂತಂದ್ರೆ ಇಲ್ಲಿ ಓನ್ಲಿ ವ್ಯಕ್ತಿ ಅಂತ ತಿಳ್ಕೊಬೇಡ್ರಿ. ಹಾಂ, ಬಿಟ್ಟು ಹೋದ ಮಾಜಿ ಪ್ರೇಮಿ, ಮಾಜಿ ಗಂಡ, ಮಾಜಿ ವ್ಯಕ್ತಿ. ಸೊ ಬ್ರ್ಯಾಕೆಟ್ನಾಗ ನೀವೇನಾರು ಹಾಕೋಬೋದು, ನಾವು ಎರಡು ಉದಾಹರಣೆ ಹೇಳೇನಷ್ಟೆ. ಸೊ ಮಾ ಅದಷ್ಟೇ ತೊಗೋಬೇಡ್ರಿ. ರಿಲೀಸ್ ಎಕ್ಸ್ ಅಂದಾಗ ನಿಮ್ಮ ಹಳೆಯವೆಲ್ಲ ಥಾಟ್ಸು, ಎಮೋಷನ್ಸು ಬ್ಯಾಡಾಗಿದ್ವು ಏನೇನದಲ್ಲ ನಿಮ್ಗೆ ದುಃಖ ತರುವಂಥ, ಈ ರಿಲೇಷನ್ಶಿಪ್ಪಿಗೆ ಏನೇನು ಹಾಳು ಮಾಡುವಂಥವಲ್ಲ ಅವು, ಅಂಥವನ್ನೆಲ್ಲ ರಿಲೀಸ್ ಮಾಡ್ಬೇಕಂತ ಅವರಿಗೆ ಅನ್ನಿಸ್ಬಹುದು next forty eight hours ಒಳಗೆ. ಸ್ವಲ್ಪ ಟೈಮ್ ಕೊಡ್ಬೇಕಾಗ್ತದೆ ಅನಿಸ್ತೈತಿ ಈ ರಿಲೇಷನ್ಶಿಪ್ಪಿಗೆ ನೀವು. ಸೊ ಇಲ್ಲಿ ಅವ್ರಿಗೆ ಅನ್ನಿಸ್ಬೋದು ವರ್ತ್ ವೇಟಿಂಗ್ ಫಾರ್. ನೀವೂ ಇಲ್ಲಿ ಅವರಿಗೆ ನೀವು ನಿಮ್ಮ ರಿಲೀಸ್ ಎಕ್ಸ್ನ ರಿಲೀಸ್ ಮಾಡಬೇಕು ಅಂದಾಗ ನಿಮ್ಮ ಒಂದು energy ನ ನೀವು ಹಳೆ energy ಎಲ್ಲ ತೆಗೆದು ಹಾಕಿ ಹೊಸ energy ನೀವು ಬರ್ಬೇಕಂದ್ರೆ so I I can wait for this person. ಈ ಇದೊಂದು energy ಗೆ, ಯಾಕಂದ್ರೆ ಸೆಕೆಂಡ್ ಚಾನ್ಸ್ ಅಂತ ಬಂತಲ್ಲ ಇಲ್ಲಿ, ಸೊ ಇದು ವರ್ತ್ ವೇಟಿಂಗ್ ಫಾರ್. ಇಲ್ಲಿ ನಾವು ಇದಕ್ಕೊಂದು energy ಹಾಕಿದೆ ಅಂದರೆ this is good, ಮುಂದೆ ಇದು ಒಳ್ಳೇದು ಆಗ್ತತಿ ಅಂತ ಅವರಿಗೆ ಅನಿಸ್ತತಿ next forty eight hours ಒಳಗೆ. ಬಟ್ ಭಾಳ ಕನ್ಫ್ಯೂಸ್ ಒಳಗೆ ಇರ್ತಾರೆ. ಈ ರಿಲೇಷನ್ಶಿಪ್ ಒಳಗೆ ಚಿಲ್ಡ್ರನ್ನ ಇನ್ವಾಲ್ವ್ ಅದಾರ ನೋಡ್ರಿ. ನಿಮ್ಮ ಒಂದು ಲವ್ ಲೈಫಿಗೆ, ನಿಮ್ಮ ಒಂದು ಬಾಂಡಿಂಗಿಗೆ ಚಿಲ್ಡ್ರನ್ are affecting. Children ಅಂದ್ರೆ ಮಕ್ಕಳದ್ದು ಏನೋ ಒಂದು ವಿಷಯಗಳು ಬರ್ತಾವು, ಆ ಮಕ್ಕಳನ್ನ ಸ್ಟ್ರೆಸ್ ಆಗ್ಬೋದು, ವಿಚಾರಗಳು ಬರ್ಬೋದು, ಅದಕ್ಕೂ ಮಾತುಕತೆ ಆಗ್ಬೋದು, ಆ ವಿಚಾರವಾಗಿ ಕನ್ಫ್ಯೂಷನ್ಸ್ ಆಗ್ಬೋದು, ಲೈ ಡಿಸಿಷನ್ ಮಾಡೋಕ್ಕೂ ಇಲ್ಲಿ ಕಷ್ಟ ಆಗ್ಬೋದು ನೋಡ್ರಿ next forty ಏಯ್ಟ್ ಅವರ್ಸ್ ಒಳಗೆ. ಸೊ ಏನಾದರೂ ಕ್ವಶನ್ ಇದ್ರೆ ಕೇಳ್ಕೊಂಬಿಡ್ರಿ. ಏಂಜಲ್ ಗೈಡೆನ್ಸ್ ಏನು ಬರ್ತೈತಿ ನೋಡೋಣ, ನಿಮಗೆ ಯಾವ ಆನ್ಸರ್ಸ್ ಏನು ಬರ್ತಾವೆ ಇಲ್ಲ. ಸೊ ರಿಲೀಸ್ your X ಅಂತ ನಿಮ್ಮ ನಿಮ್ಮ ಜೀವನದಾಗ ಹಂಗೇನೋ ನಡೆದಿತ್ತಂದ್ರೆ ಅದನ್ನು ರಿಲೀಸ್ ಮಾಡೋದು ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಳ್ರಿ. ಈ ರಿಲೇಷನ್ಶಿಪ್ಪಿಗೆ ನೀವು ಇನ್ನೊಂದು ಚಾನ್ಸ್ ಕೊಡೋಕೆ ಇಷ್ಟಪಡ್ತೀರಾ ನೀವು ಆತು ನಿಮ್ಮ ವ್ಯಕ್ತಿ ಅಂದ್ರೆ, ಸೊ ಇದನ್ನು ನೀವು claims I will give another chance ಅಂತ ನೀವು ಇಲ್ಲಿ ಮಾಡ್ಬೋದು. ನಿಮ್ಮ ವ್ಯಕ್ತಿಗಾಗಿ ವೇಟ್ ಮಾಡ್ಬೋದು ನಿಮಗೆ ಅನ್ಸಿದ್ರೆ ಇಷ್ಟೆಲ್ಲ ಕೇಳಿದ ಮೇಲೂ. ಸೊ ನೀವಲ್ಲೇ worth waiting for my person ಅಂತ ನೀವಿಲ್ಲೇ ಮಾಡ್ಕೊಳ್ರಿ. ಸೊ ಇಲ್ಲಿ ಏನೇನು ಹೇಳೇನಿ, ನಿಮ್ಮ energy ಏನು ಬೇಕು ನಿಮ್ಮ ಜೀವನದಾಗ, ಬೇಕು ಬ್ಯಾಡಲ್ಲ, ಅವನ್ನ ಇಲ್ಲಿ ಕ್ಲೇಮ್ ಮಾಡ್ಕೊಳ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ, energy Exchange ಮಾಡ್ಕೊಳ್ರಿ. ಏನಾದರೂ ಕ್ವಶನ್ಸ್ ಇದ್ದರೆ ಮನಸ್ಸೊಳಗೆ ಹೇಳ್ಕೊಳ್ರಿ. ಓಕೆ, ನಾಲ್ಕು ಕಾರ್ಡ್ ತೆಗಿತೇನೆ.
One, two, three and four. Okay, so ನಿಮ್ಮ ಆನ್ಸರ್ಸ್ ಏನಿದ್ರೆ ನೋಡೋಣ ಅಂತ. So bottom of the deck is recovery ಬಂದತ್ತಿಲ್ಲ, heal agri. So ಒಂದು ಏನಾರು ಕ್ವಶನ್ ಕೇಳ್ಕೊಂಡಿದ್ರೆ ಆನ್ಸರ್ ಬರ್ತಾವೆ. ಸೊ ಚಾಯ್ಸ್ ಮಾಡಿಬಿಡ್ರಿ. One two three four, one two three four ಅದಾವು. ಸೊ ಒನ್ ನಂಬರ್ ಯಾರು ಚಾಯ್ಸ್ ಮಾಡಿರಿ ಅವರಿಗೆ ರೀಕನ್ಸಿಡರ್, ಇಲ್ಲಿ ಇನ್ನೊಂದು ಚಾನ್ಸ್ ಕೊಡ್ಬೋದಾ ಅಂತ ನೀವು ಕೇಳ್ತದೆ ಅಂದ್ರೆ ರೀಕನ್ಸಿಡರ್ ಮಾಡಿರಿ, ಇನ್ನೊಂದು ಸಲ ಓಕೆ ಅಂತ ನೋಡಿ ಇನ್ನೊಂದು ಚಾನ್ಸ್ ತೊಗೊಳ್ರಿ. Okay, no need to worry. ನೀವೇನೋ ಈ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ, ಇಲ್ಲಿ ಏನು ವರಿ ಮಾಡೋವಂಥದ್ದು ಏನಿಲ್ಲ. ಸೊ ಎಲ್ಲನೂ ತಾನ ತಾನಾಗಿ ಅನ್ಫೋಲ್ಡ್ ಆಗಕ್ಕೆ ಸ್ವಲ್ಪ ಟೈಮ್ ಕೊಡ್ರಿ ಅಷ್ಟೆ. Let go. ಇಲ್ಲೇನು ಮತ್ತೆ ರಿಲೀಸ್ your X ಬಂತಲ್ಲೇ let go. ನೀವು ಯಾ ಅಲ್ಲಿ ಯಾವ ಕ್ವಶನ್ ಕೇಳೋದನ್ನ ಥರ್ಡ್ ಕಾರ್ಡ ಸೆಲೆಕ್ಟ್ ಮಾಡ್ಕೊಂಡಿರಲ್ಲ, let go ಅಂತ ಬಂದತ್ತಂದ್ರೆ ಬ್ಯಾಡಾಗಿದ್ದ ವಿಷಯಗಳನ್ನೆಲ್ಲ ಬಿಟ್ಬಿಡ್ರಿ. ನಿಮ್ಮ ಕೈಯಿಂದ ಆಗ್ಲಾರ್ದು, ನಮ್ಮ ಕೈಯಿಂದ ಸಾಲ್ವ್ ಮಾಡೋಕ್ಕಾಗ್ಲಾರ್ದು, ನಮ್ಮ ಮನ್ಸಿಗೆ ನೋವು ಕೊಡವು ಎಲ್ಲನೂ ರಿಲೀಸ್ ದೆಮ್, ಬಿಟ್ಬಿಡ್ರಿ ಅಂತ ಅರ್ಥವನ್ನ. ಕಷ್ಟ ಬಟ್ ಅಸಾಧ್ಯ ಅಲ್ಲ, ಇದು ನೆನಪಿರಲಿ. ಹ್ಞೂ ರಿಮೇನ್ ಪಾಸಿಟಿವ್. ಫೋರ್ತ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿರಿ ಅವರಿಗಾಗಿದೆ ರಿಮೇನ್ ಪಾಸಿಟಿವ್ ಅಂತ ಬಂದೈತೆ. ಯಾವಾಗಲೂ ಪಾಸಿಟಿವ್ ಆಗೇ ಇರ್ರಿ, ಭಾಳ ನೆಗೆಟಿವ್ ಆಗಿ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ನೆಗೆಟಿವ್ ಆಗಿ ವಿಚಾರ ಮಾಡ್ತಿದ್ರೆ ಅದನ್ನ ಲೆಟ್ ಮಾಡೋದು let go ಮಾಡೋದು ಕಲೀರಿ. ಸೊ ಇದು ಹೆಲ್ಪ್ಫುಲ್ ಆಗೈತಿ ಅಂದ್ಕೊಂಡು ಇವತ್ತಿನ ರೀಡಿಂಗನ್ನು ಮುಗ್ಸೋಣಂತ. Thank you for being with me. Awaken Tarot with Nikitha. ಇಲ್ಲಿ ನಿಮಗೆ daily tarot ಒಳಗೆ, ಸಾರಿ ಕನ್ನಡ ಒಳಗೆ tarot reading ಸಿಗ್ತಾ ಐತಿ. ಹ್ಞೂ ಅದನ್ನು ಕೇಳ್ಕೊಳ್ರಿ, ನೋಡ್ಕೊಂಡು ನಿಮ್ಮ ಒಂದು ರಿಲೇಷನ್ಶಿಪ್ಪು, ನಿಮ್ಮ ಜೀವನನ ಸುಧಾರಿಸ್ಕೊಂಡು ಖುಷಿಯಾಗಿರೋಕೆ ನೋಡಿರಿ. ಸೊ ನಾಳೆ ಮತ್ತೊಂದು ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತಾನೆ. ಅಲ್ಲಿವರೆಗೂ take care of yourself, be happy. Thank you.